ಸರ್ ನಮಗೆ ಬಡವ್ರಿಗೆಲ್ಲ ಏನು ಗೆದ್ರು ಏನು? ಹಾಂ, ಯಾರಾದ್ರು ಏನಾದ್ರು ಹೆಲ್ಪ್ ಮಾಡೋರ ಏನಿಲ್ವಲ್ಲ. ಹಾಂ, ಮೋದಿ 1000 ರೂಪಾಯಿ ಮಾಡ್ತೀನಿ ಅಂದ್ರು 1000 ರೂಪಾಯಿ ಮಾಡಿಲ್ಲ. ಅದು 60 ವರ್ಷದ ಮೇಲ್ಪಟ್ಟವ್ರಿಗೆ 1000 ರೂಪಾಯಿ ಅಂದರು, ನಮ್ಗೆ 600 ಬರ್ತದೆ. ನಮ್ಗೆ 60 ವರ್ಷ ಆಯಿತು. ಸ್ವಲ್ಪ ದಪ್ಪ ಇರೋರ್ಗೆ ಅಂದರೆ ಅವ್ರಿಗೆ ವಯಸ್ಸು ಕಡಿಮೆನಾ? ಏನು ಸರ್ ಮಾಡೋದು?
ಕೈಯಲ್ಲಿ ಬಿಜೆಪಿ ಫ್ಲಾಗ್ ಇಟ್ಕೊಂಡು ಬಂದಿದ್ದೀರಾ?
ಯಾರು ಅವ್ರು ಕೊಟ್ಟರು ನಾನು ಇಟ್ಕೊಂಡಿದ್ದೀನಿ.
ಕೊಟ್ಟರು ಇಟ್ಕೊಂಡು ಬಂದ್ರಿ. ರಾಹುಲ್ಗ
ಮೋದಿ ಅವ್ರಿಗೆ ಕೊಡು, ನಾವು ಸಾಯಕಂಟ ಮೋದಿ ಅವ್ರಿಗೇನೆ ಬೆಂಬಲ.
ಸಾಯೋ ತನಕ ಮೋದಿ ಅವರಿಗೇನೆ.
ಈ ಸತಿ ಮೋದಿ ಬಂದಿಲ್ಲ ಅಂದ್ರೆ ನಮ್ಮ ಭಾರತ ದೇಶನ ಯಾರ ಕೈಯಲ್ಲೂ ಬದಲಾಯಿಸಕ್ಕಾಗಲ್ಲ ಅಷ್ಟೇ. ನಮ್ಮ ದೇಶದ ಗತಿ 47ಕ್ಕೆ ಹಿಂದಕ್ಕೆ ಹೋಗ್ಬಿಡ್ತದೆ, ಮುಂದಕ್ಕಂತೂ ಒಂದ್ ಹೆಜ್ಜೆ ಇಡಲ್ಲ.
ನಮಸ್ಕಾರ, karnataka TVಗೆ ಸ್ವಾಗತ. ಎಸ್, ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತದಾರರ ಜೊತೆ ಇವತ್ತು ಇದ್ದೀವಿ. ಇಲ್ಲಿನ ಜನರ ಬೆಂಬಲ ಯಾರಿಗೆ? ಪ್ರಕಾಶ್ ರಾಜ್ ಅವ್ರಿಗ ಅಥವಾ ಬಿಜೆಪಿಯ PC Mohan ಅವ್ರಿಗ ಅಥವಾ ಬೇರೆ ಯಾರಾದ್ರೂ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರೆ ಅವರಿಗೆ ಇವರ ಬೆಂಬಲ? ಬನ್ನಿ, ಇಲ್ಲಿನ ಮತದಾರರ ನಿಲುವು ಏನು, ಮತದಾರರ ಕೈ ಯಾರ ಪರವಾಗಿ ಹೇಳುತ್ತೆ ಎಲ್ಲ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಬೆಂಬಲ ಯಾರಿಗೆ ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮ ಕ್ಷೇತ್ರ BC Mohan ಅವ್ರ ಸಾರ್ಗೆ.
PC Mohan ಸರ್ಗೆ. ಯಾಕೆ?
ಯಾಕೆ ಅಂದ್ರೆ ಅವರು
ನ್ಯಾಯವಾಗಿ
ನ್ಯಾಯವಾಗಿ ನಡ್ಕೊಳ್ತಾ ಇದ್ದಾರೆ, ನಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ನಾವು PC ಭರವಸೆಯಿಂದ PC ಮೋಹನ್ಗೋಸ್ಕರ ಎತ್ತಿ ಕೊಟ್ಟು ಮುಂದೆ ಬರಬೇಕು ಅಂತ ಕಾಯಿಸ್ತಾ ಇದ್ವಿ.
ಭರವಸೆಯಿಂದ ಅವ್ರನ್ನೇನೆ ಎತ್ತಿ
ಪ್ರಕಾಶ್ ರೈ ಅವರು ಕೂಡ ನಾಮಿನೇಷನ್ ಫೈಲ್ ಮಾಡಾಯ್ತು ಇವತ್ತು.
ಹೌದು, ಮಾಡವ್ರೆ. ನಾವು ಅವ್ರ ಬಗ್ಗೆ ಅಂತ ಅಷ್ಟು ಏನು ನಮ್ಗೆ ಅಭಿಪ್ರಾಯ ಇಲ್ಲ.
ಓಕೆ, ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು?
ಮೋದಿ.
ಯಾಕೆ?
ಯಾಕೆ ನಮ್ಮ ದೇಶ ಕಾಪಾಡಕ್ಕೆ.
ರಾಹುಲ್ ಯಾಕೆ ಬೇಡ?
ರಾಹುಲ್ ಯಾಕೆ ಬೇಡ ಅಂದ್ರೆ ರಾಹುಲ್ ಬಗ್ಗೆ ಅಷ್ಟು ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಮ್ಮ ನಮಸ್ಕಾರ.
ಆಯ್ತಪ್ಪ, ನಮಸ್ಕಾರ.
ಯಾರಿಗೆ ಬೆಂಬಲ ನಿಮ್ದು? PC Mohan ಅವ್ರಿಗೆ ಅಥವಾ ಪ್ರಕಾಶ್ ರಾಜ್ ಅವ್ರಿಗೆ ಅಥವಾ ಬೇರೆ ಯಾರಾದ್ರೂ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡೋರ್ಗ?
ಮೋಹನ್ ಅವ್ರಿಗೆ.
ಯಾಕೆ?
ಯಾಕೆ ಮುಂದೆ ಬರ್ತಾರೆ ಅವರೆಲ್ಲ, ಒಂಥರ ಪ್ರಜೆಗಳನ್ನ ಮುಂದೆ ತರ್ತಾರೆ, ಚಿಕ್ಕ ಪ್ರಜೆಗಳನ್ನೆಲ್ಲ ಕೆಲಸಗಳು ಕೊಡ್ತಾರೆ, ಯುವಕರಿಗೆಲ್ಲ ನೋಡ್ತಾರೆ, ಅದಕ್ಕೋಸ್ಕರ ಅವ್ರು ಬರು.
ಸರಿ, ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಯಾರಾಗ್ಬೇಕಮ್ಮ?
ಮೋದಿ ಆಗ್ಬೇಕು, ಮೋದಿ ಆಗ್ಬೇಕು.
ಮೋದಿ ಅವರಾಗ್ಬೇಕು. ಯಾಕಮ್ಮ?
ಯಾಕೆ ಅಂದ್ರೆ ಮುಂದೆ ತರ್ತಾರೆ, ನಮ್ಮ ಸ್ವರಾಜ್ಯ ಮಾಡ್ತಾರೆ, ಈ ದೇಶ ನಮ್ದು ಅಂತ ಮಾಡ್ಕೊಡ್ತಾರೆ, ಅದಕ್ಕೋಸ್ಕರ ಅವ್ರು ಬೇಕೇ ಬೇಕು, karnataka ಕ್ಕೆ ಬೇಕು.
ರಾಹುಲ್ ಗಾಂಧಿ ಯಾಕಾಗ್ಬಾರ್ದಮ್ಮ?
ಅವ್ರಾಗ್ಬೋದು, ಅವ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ.
ತಮ್ಮ ಹೆಸರು?
ಪ್ರೇಮ್.
ಪ್ರೇಮ್, ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತದಾರರು. ಎಸ್, ನಿಮ್ಮ ಬೆಂಬಲ ಯಾರಿಗೆ ನಿಮ್ಮ ಕ್ಷೇತ್ರದಲ್ಲಿ?
PC Mohan.
ಯಾಕೆ?
ಅವರ ಅಭಿವೃದ್ಧಿ ಕೆಲಸ karnataka ದಿಂದ ಒಳ್ಳೆ ಕೆಲಸಗಳ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾ ಕಾರ್ಪೊರೇಟರ್ ಆದ ವಿ ಕೇಶವ ಅವರಿಂದ ಅವರು ಅಭಿವೃದ್ಧಿಯಿಂದ ಮುಂದಕ್ಕೆ ಇನ್ನೂ ಒಳ್ಳೇದಾಗುತ್ತಂತ ನೆನ್ಸ್ಕೊಂಡು ಮತ ಕೊಡ್ತಾ ಇದೀವಿ.
ಓಕೆ, ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಮೋದಿ.
ಮೋದಿ ಅವರು. ಯಾಕೆ?
ದೇಶದ ಸಂರಕ್ಷಣೆ ಇವಾಗ ಆಗಿರುವ ಪಾಕಿಸ್ತಾನಿನ ಅದು ಗುಂಡಾಗಿರಿ ಸ್ಟ್ರೈಕು, ಅದರಿಂದ ತಿರ್ಗಾ ಉಲ್ಟಾ ಇದು ಮಾಡಿರೋದ್ರಿಂದ ನಮ್ಮ ದೇಶದ ರಕ್ಷಣೆಗೋಸ್ಕರ ಮೋದಿ ಆಗ್ಬೇಕಂತ.
Surgical strike. ಓಕೆ, ರಾಹುಲ್ ಗಾಂಧಿ ಯಾಕೆ ಬೇಡ?
ಅವರು ದೇಶ ರಕ್ಷಣೆ ಮಾಡ್ತಾರೆ ಹೊರತು ಬಿಟ್ಕೊಡ್ತಾರೆ ಹೊರತು ರಕ್ಷಣೆ ಮಾಡಕ್ ಬರೋದು.
ದೇಶನ ಬಿಟ್ಕೊಡ್ತಾರ ಹೊರತು ರಕ್ಷಣೆ ಮಾಡಲ್ಲ. ಎಸ್, ಇಲ್ಲೂ ಕೂಡ ಮತದಾರರು ಇದ್ದಾರೆ. ಅಮ್ಮ ನಮಸ್ಕಾರ. ಅಮ್ಮ ಹೆಸರು ಅಮ್ಮ ನಿಮ್ದು?
ನಮಸ್ಕಾರ. ನಮ್ದು ರಾಜಮ್ಮ, BJPಗೆ ಇದು ಮಾಡ್ತೀವಿ.
ಬಿಜೆಪಿಗೆ ಮಾಡ್ತೀರಾ? ಹೇಳೋದಕ್ಕೂ ಮುಂಚೆನೆ ಬಿಜೆಪಿ ಮಾಡ್ತೀವಿ ಅಂದ್ಬಿಟ್ರು. ಸರಿ ಅಮ್ಮ, ಬಿಜೆಪಿ ಮಾಡ್ತೀರಾ ಅಂದ್ರೆ ನೀವು PC Mohan ಬೆಂಬಲ ನೀಡ್ತೀರಾ ಅಂತ ಇತ್ತು. ಓಕೆ, ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಯಾರಾಗಬೇಕಮ್ಮ? ಪ್ರಧಾನಮಂತ್ರಿ ಮೋದಿ ಅವರ, ರಾಹುಲ್ ಗಾಂಧಿ ಅವರ?
ಪ್ರಧಾನಮಂತ್ರಿ ಇವರು ಮೋದಿ.
ಮೋದಿ ಅವರು. ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ಹೆಸರು ಅನಿತಾಪ್ಪ.
ಯಾರಿಗೆ ಬೆಂಬಲ ನಿಮ್ದಿಲ್ಲಿ?
ಇಲ್ಲೆಲ್ಲ ಯಾರಿಗವ್ರು ನಾವು ಅವ್ರಿಗೇನೆ.
ಎಲ್ಲ ಯಾರ್ಯಾರು ಅವ್ರಿಗೇನೆ. ಮೋದಿ ಅವ್ರಿಗಾಗ ನಿಮ್ಗೆ ಪ್ರಧಾನಿ ಆಗ್ಬೇಕು ಅಂತ ನಿಮ್ಗೂ
ಇದು ಮೋದಿನೇ.
ಮೋದಿನೇ ಪ್ರಧಾನಿ ಬೇಕು. ಸರ್ ತಾವು? ಇವರು ಮತದಾರರು ಅಲ್ಲ, ಬೆಂಗಳೂರು ಕ್ಷೇತ್ರದ ಮತದಾರರು ಅಲ್ಲ. ಇಲ್ಲೂ ಕೂಡ ಲೇಡೀಸ್ ಕೂತಿದ್ದಾರೆ. ಇವರ ಅಭಿಪ್ರಾಯ ಏನಿರ್ಬೋದು? ಎಲ್ಲ ಕೂಡ ಬಿಜೆಪಿ ಫ್ಲಾಗ್ ಗಳನ್ನ ಹಾಕೊಂಡು ಕೂತಿದ್ದಾರೆ, ಗೊತ್ತಾಗುತ್ತೆ ಬಿಜೆಪಿ ಅವರು ಅಂತ. ಇರ್ಲಿ, ಅಭಿಪ್ರಾಯವನ್ನ ಕೇಳೋಣ. ಅಮ್ಮ ನಮಸ್ಕಾರ.
ನನಗ್ ಬರಲ್ಲ.
ಅಮ್ಮ ನಿಮ್ದು ಯಾರಿಗೆ ಬೆಂಬಲ? PC Mohan ಅವ್ರ್ಗ, ಪ್ರಕಾಶ್ ರಾಜ್ ಅವ್ರ್ಗ?
ಯಾರು
ಈಗ ನೀವು ಯಾರ ಕಡೆ ಬಂದಿರೋದು?
ತಾಮರಪ್ಪ.
PC Mohan ಅವ್ರ ಕಡೆಗ? ನಮ್ ಪ್ರೈಮ್ ಮಿನಿಸ್ಟರ್ ಪ್ರಧಾನ ಮಂತ್ರಿ ಯಾರಾಗಬೇಕು ನಮ್ ದೇಶಕ್ಕೆ? ರಾಹುಲ್ ಗಾಂಧಿನ, Narendra modi ನ?
Narendra modi.
Narendra modi ಅವರು ಯಾಕೆ?
ಅದೇನೋ ನನಗೆ ಗೊತ್ತಿಲ್ಲಪ್ಪ.
ಏನೋ ನಮ್ಗೆ ಗೊತ್ತಿಲ್ಲ, ಒಟ್ನಲ್ಲಿ Narendra modi ಆಗ್ಬೇಕು ಅಮ್ಮನ ಅಭಿಪ್ರಾಯ. ಅಮ್ಮ ನಮಸ್ಕಾರ. ಅಮ್ಮ. ಅಯ್ಯೋ ಆ ಕಡೆಯವರ ನೀವು? ಸರಿ, ಇಲ್ಲೂ ಕೂಡ ಜನ ಇದ್ದಾರೆ, ಕೇಳೋಣ. ಅಮ್ಮ ನಮಸ್ಕಾರ. ಎಲ್ಲ ಬಿಜೆಪಿ ಅವರಂತ ಇಲ್ಲಿ ಇರೋರೆಲ್ಲ ಯಾರನ್ನೂ ಕೇಳೋಗಿಲ್ವಂತೆ, ನಮ್ಮೆಲ್ಲರ ಬೆಂಬಲ ಬಿಜೆಪಿಗೆ ಅಂತಿದ್ದಾರೆ. ಇಲ್ಲೂ ಕೂಡ ಒಬ್ರು ಕೂತಿದ್ದಾರೆ. ಅಮ್ಮ ನಮಸ್ಕಾರ, ಏನ್ ಹೆಸರು ನಿಮ್ದು?
ಲಕ್ಷ್ಮಿ.
ಅಮ್ಮ, ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ನಿಮ್ಮ ಬೆಂಬಲ ಯಾರಿಗೆ? PC Mohan ಅವ್ರಿಗ, ಪ್ರಕಾಶ್ ರಾಜ್ ಅವ್ರಿಗ ಅಥವಾ ಬೇರೆ ಯಾರಿಗಾದ್ರು?
ಯಾರು ಗೆದ್ರು ಏನು ಸರ್ ನಮ್ಗೆ ಬಡವ್ರಿಗೆಲ್ಲ ಏನು ಗೆದ್ರು ಏನು? ಹಾಂ, ಯಾರಾದ್ರೂ ಏನಾದ್ರು ಹೆಲ್ಪ್ ಮಾಡೋರ ಏನಿಲ್ವಲ್ಲ. ಹಾಂ, ಮೋದಿ 1000 ರೂಪಾಯಿ ಮಾಡ್ತೀನಿ ಅಂದ್ರು 1000 ರೂಪಾಯಿ ಮಾಡಿಲ್ಲ. ಅದು 60 ವರ್ಷದ ಮೇಲ್ಪಟ್ಟವ್ರಿಗೆ 1000 ರೂಪಾಯಿ ಅಂದರು, ನಮ್ಗೆ 600 ಬರ್ತದೆ. ನಮ್ಗೆ 60 ವರ್ಷ ಆಯಿತು. ಸ್ವಲ್ಪ ದಪ್ಪಾಗಿರೋರ್ಗೆ ಅಂದರೆ ಅವ್ರಿಗೆ ವಯಸ್ಸು ಕಡಿಮೆನಾ? ಏನು ಸರ್ ಮಾಡೋದು?
ಕೈಯಲ್ಲಿ ಬಿಜೆಪಿ ಫ್ಲಾಗ್ ಇಟ್ಕೊಂಡ್ ಬಂದಿದ್ದೀರಾ?
ಯಾರು ಅವ್ರು ಕೊಟ್ಟರು ನಾನು ಇಟ್ಕೊಂಡಿದ್ದೀನಿ.
ಕೊಟ್ರು ಇಟ್ಕೊಂಡ್ ಬಂದ್ರಿ. ಸರಿ, ಯಾರು MP ಆಗ್ಬೇಕು ಅಂತ ಬಯಸ್ತೀರಾ ನಿಮ್ ಕ್ಷೇತ್ರಕ್ಕೆ ಈಗ? MP ಸಂಸದರು ಗೊತ್ತಾಗಲ್ಲ.
ಯಾರು ನಮ್ಗದು ಗೊತ್ತಾಗಲ್ಲ ಸರ್.
ಓಕೆ, ಪ್ರಧಾನ ಮಂತ್ರಿ ಗೊತ್ತಲ್ಲ ನಮ್ ದೇಶಕ್ಕೆ ಯಾರಾಗ್ಬೇಕು ಅಂತ? Narendra modi ಅವರ, ರಾಹುಲ್ ಗಾಂಧಿ ಅವರ?
ಯಾರು ಗೆದ್ರು ನಮ್ಗೇನು ಸರ್?
ಯಾರ್ ಗೆದ್ರು ನಿಮ್ಗೇನು ಇಲ್ಲ.
ಬಡವ್ರಿಗೆ ಏನಿಲ್ಲ ಸರ್, ಗೆಲ್ಬೇಕು ತಿನ್ಬೇಕು ನಾವು.
ಯಾರ್ ಗೆದ್ರು ಬಡವ್ರಿಗೇನು ಇಲ್ಲ, ನಾವು ದುಡಿಬೇಕು, ನಾವು ತಿನ್ಬೇಕು ಅಂತ ಪಾಪ ಈ ಮಹಿಳೆ ಹೇಳ್ಕೊಂತಿದಾರೆ. ಅಮ್ಮ ನಿಮ್ಮ ಹೆಸರು?
ಗೊತ್ತಿಲ್ಲ ಹೋಗಪ್ಪ ನಮ್ಗೆ.
ಅಯ್ಯೋ ಗೊತ್ತಿಲ್ಲ ಹೋಗಪ್ಪ ನಮ್ಗೆ. ಯಾಕೋ ಪಾಪ ತುಂಬಾ ಸಂಕೋಚ ಪಡ್ತಿದ್ದಾರೆ. ಕೊಟ್ರು ಇಸ್ಕೊಂಡ್ ಬಂದೆ ಅಂತಂದ್ರು ಫ್ಲಾಗ್ ನ. ಅಮ್ಮ ನೀವೆಲ್ಲಿವರು? ಎಲ್ಲಿಯವರಮ್ಮ?
ಗೌರಿಪಳ್ಳಿ.
ಗೋರಿಪಳ್ಳಿದವರಾ? ಎಸ್ ಅಮ್ಮ, ನಿಮ್ಮ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಯಾರು ಸಂಸದರಾಗಬೇಕು? MP PC Mohan ಅವರ ಅಥವಾ ಪ್ರಕಾಶ್ ರಾಜ್ ಅವರ?
ಅದೆಲ್ಲ ಗೊತ್ತಿಲ್ಲಪ್ಪ ನಮ್ಗೆ.
ಅದೆಲ್ಲ ಗೊತ್ತಿಲ್ಲ ನಿಮಗೆ. ಹೋಗ್ಲಿ, ಪ್ರಧಾನ ಮಂತ್ರಿ ಯಾರಾಗಬೇಕು ನಮ್ಮ ದೇಶಕ್ಕೆ? ಮೋದಿ ಅವರ, ರಾಹುಲ್ ಗಾಂಧಿ ಅವರ? ಯಾರಮ್ಮ?
ಮೋದಿಯವರು.
ಮೋದಿ ಅವರು. ಯಾಕಾಗ್ಬೇಕು?
ನಾವು ತೋಳ ಒಳ್ಳೆ ಕೆಲಸ ಮಾಡವ್ರೆ.
ರಾಹುಲ್ ಗಾಂಧಿಗೆ ಒಂದ್ ಚಾನ್ಸ್ ಕೊಟ್ರಮ್ಮ?
ಅವ್ರೇನು ಮಾಡಿಲ್ಲ ಬಿಡ್ರಿ.
ಏನು ಮಾಡಿಲ್ಲ ಬಿಡಿ. ಅಮ್ಮ ನೀವೇನ್ ಹೇಳ್ತೀರಾ? ಎಸ್, ಸಂಕೋಚ. ಎಸ್, ಇಲ್ಲೂ ಕೂಡ ಜನ ಇದಾರಂತೆ. ಇಲ್ಲಿನ ಜನರ ಅಭಿಪ್ರಾಯ ಏನು? ಅವ್ರು ಹೇಳಿದ್ರು ಏನೋ ಕೊಟ್ರಪ್ಪ ಇಸ್ಕೊಂಡ್ ಬಂದು ಅಂತ. ಅಣ್ಣ ಎಲ್ಲಿವ್ರಣ್ಣ? ಬರೋಣ ಮುಂದೆ. ಬನ್ನಿ, ಬೇಲಿ ಹಾಕ್ಬಿಟ್ಟವ್ರ ಈ ಕಡೆ.
ಯಾರಿಗಣ್ಣ ನಿಮ್ ಬೆಂಬಲ ಈ ಸರಿ?
ಇನ್ಯಾರಿಗೆ? ನಮ್ಮ Narendra modi ಸಾಹೇಬ್ರಿಗೆ, ಅವ್ರ ಮುಖೇನ ನಮ್ಮ ಪಿ ಸಿ ಮೋಹನ್ ಸಾಹೇಬ್ರಿಗೆ.
ಪಿ ಸಿ ಮೋಹನ್ ಸಾಹೇಬರಿಗೆ ನಿಮ್ಮ ಮತ. ಹಂಗಂದ್ರೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತದಾರರು ಕೂಡ ನೀವು ಹೌದು. ಯಾಕೆ ಪಿ ಸಿ ಮೋಹನ್ ಅವರಿಗೆ? ಪ್ರಕಾಶ್ ರಾಜ್ ಅವರು ಕೂಡ ನಿಂತಿದಾರಲ್ಲ, ಪ್ರಕಾಶ್ ರಾಜ್ ಅವರು ಕೂಡ ನಿಂತಿದಾರಲ್ಲ, ಅವ್ರಿಗೆ ಹೇಳ್ತೀರಾ?
ಅಯ್ಯೋ, ಇದು ಪ್ರಜಾಪ್ರಭುತ್ವ, ಯಾರು ಬೇಕಾದ್ರೂ ನಿಂತ್ಕೋಬಹುದು. ಮುಂದಿನ ದಿನಗಳು ಇವ್ರು ನಿಂತ್ಕೋಬಹುದು, ನಾನು ನಿಂತ್ಕೋಬಹುದು, ನೀವು ನಿಂತ್ಕೋಬಹುದು, ಅವ್ರು ನಿಂತ್ಕೋಬಹುದು, ಯಾರು ಬೇಕಾದ್ರೂ ನಿಂತ್ಕೋಬಹುದು. ಅದ್ರ ಬಗ್ಗೆ ಏನಿಲ್ಲ.
ಸರಿ, ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ಈಗಾಗಲೇ ಎಲ್ಲರ ಅನಿಸಿಕೆ, ಜನರ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ, ಸಮಾಜದ ಅಭಿಪ್ರಾಯ, ದೇಶದ ಅಭಿಪ್ರಾಯ, ವಿಶ್ವದ ಅಭಿಪ್ರಾಯ ಎಲ್ಲಾನು ಮೋದಿ ಮೋದಿ ಅಂತ ಹೇಳ್ತಾ, ಮೋದಿಜಿಯವರು ಅಂತ ಹೇಳ್ತಾ ಇದ್ದಾರೆ.
ಎಲ್ಲರ ಅಭಿಪ್ರಾಯ ಮೋದಿಜಿ ಆಗಿದೆ ಹಾಗೂ ನಿಮ್ಮ ಅಭಿಪ್ರಾಯ ಮೋದಿಜಿ ಅಂತ ಹೇಳ್ತೀರಾ. ಓಕೆ, ರಾಹುಲ್ ಗಾಂಧಿ ಒಂದ್ ಚಾನ್ಸ್ ಕೊಟ್ರೆ ಏನಾಗ್ಬೋದು ಸರ್?
ಏನಾಗುತ್ತೆ? ಏನೂ ಆಗಲ್ಲ.
ಪ್ರಧಾನಮಂತ್ರಿ
ರಾಹುಲ್ ಗಾಂಧಿ ಅವರು ಪ್ರಯತ್ನ ಪಡ್ಲಿ, ಅದ್ರಲ್ಲಿ ಇದೆ ಪ್ರಜಾಪ್ರಭುತ್ವ ಅಲ್ವಾ?
ಪ್ರಜಾಪ್ರಭುತ್ವ, ಪ್ರಯತ್ನ ಪಟ್ಟು ಅವರು ಪ್ರಧಾನಿ ಆಗ್ಲೇಬೇಕಾರೆ ಅನ್ನೋದು ಇವರ ಅನಿಸಿಕೆ ಆಗಿತ್ತು. ಈ ಕಡೆನೂ ಕೂಡ ಮತದಾರ ಪ್ರಭುಗಳು ಇದ್ದಾರೆ, ಅವರ ಅಭಿಪ್ರಾಯ ಏನಿರ್ಬೋದು? ಲೇಡೀಸ್ ಕೂಡ ಇದ್ದಾರೆ, ಜೆಂಟ್ಸ್ ಕೂಡ ಇದ್ದಾರೆ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತದಾರರು ಇವರು. ಏನ್ ಹೇಳ್ತಾರೆ ಬನ್ನಿ ನೋಡೋಣ. ತಾತ, ಎಲ್ಲಿಯವರು?
ನಾವಿದೇ ಬೆಂಗಳೂರು.
ಬೆಂಗಳೂರವರು. ಯಾರಿಗೆ ನಿಮ್ ಬೆಂಬಲ ಸರ್? ಬಿಟ್ಬಿಟ್ಟು ಮಾತಾಡಿ, ಕೊಡ್ತೀನಿ.
ನಮ್ದು ಈ ಸಲ ಮೋದಿ ಅವರಿಗೆ ಬೆಂಬಲ ಕೊಡ್ತೀವಿ.
ಮೋದಿ ಅವರಿಗೆ ಬೆಂಬಲ ನಿಮ್ದು ಯಾಕೆ?
ಯಾಕೆ ಅಂದ್ರೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ. ಮೋದಿ ಅವರಿಗೆ ನಾವು ಕೊಡಬೇಕು ಅನ್ಸ್ತು ಮನಸ್ಫೂರ್ತಿಯಾಗಿ ಮೋದಿ ಅವರಿಗೆ ನಮ್ಮ ಬೆಂಬಲವನ್ನು ಸೂಚನೆ ಮಾಡ್ತೀವಿ.
ತಾತ ಅವರು ಮೋದಿ ಅಲ್ಲ ಮೋದಿ.
ಮೋದಿ ಅವರಿಗೆ.
ರಾಹುಲ್ ಗಾಂಧಿ ಯಾಕಾಗ್ಬಾರ್ದು ತಾತ?
ರಾಹುಲ್ ಗಾಂಧಿ ಅವರು ನಮಗೆ ಇಷ್ಟ ಇಲ್ಲ. ಮೋದಿ ಅವ್ರ ಬಗ್ಗೆ ಹೊಸ ಅಭಿಮಾನ್ಯ ನಮಗೆ. ಆ ರೀತಿಯಲ್ಲಿ ಆ ಮೋದಿ ಪಕ್ಷಕ್ಕೆ ನಮ್ಮ ಮತವನ್ನು ಹಾಕುತ್ತೀವಿ.
ಮೋದಿಯವರ ಪಕ್ಷಕ್ಕೆ ನಮ್ಮ ಮತವನ್ನು ಹಾಕುತ್ತೇವೆ, ಯಾಕೆ ಅಂದ್ರೆ ಮೋದಿಯವರ ಮೇಲೆ ನಮಗೆ ಅಭಿಮಾನ ಇದೆ ಅನ್ನೋದು ಹೇಳಿದ್ರು. ಎಸ್ ಸರ್, ನೀವೆಲ್ಲಿವರು?
ಎಲ್ಲಿ ಬೆಂಗಳೂರೇ ಸರ್ ನಾವು.
ಬೆಂಗಳೂರವರು. ಸರ್, ಯಾರಿಗೆ ಸರ್ ನಿಮ್ ಬೆಂಬಲ ಸರ್?
ಬೆಂಬಲ ಅಂದರೆ ಹೇಳ್ಬೇಕಾದ್ರೆ ಇದು ಬಂದ್ಬಿಟ್ಟು ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಈ ಎಲೆಕ್ಷನ್ ನಡೀತಾ ಇರೋದು. It is not A, ಇದು ಬಂದ್ಬಿಟ್ಟು ಜೋಕರ್ ಫಂಕ್ಷನ್ ಇಲ್ಲ. ಇದು national security from capability ಇರೋದು ಬಂದು ಮೋದಿ ಬಿಟ್ಟರೆ ಯಾರಿಗೂ ಈ ನಡುವೆ ನಾವು 70 ಇಯರ್ಸಿಂದ, ನಾವು 65 ಇಯರ್ಸಿಂದ ಕಾಂಗ್ರೆಸ್ಗೆ ಕೊಟ್ಟಿದ್ದೀವಿ. ಬಟ್ ಯಾವ ಬದಲಾವಣೆ ಇಲ್ಲ. ಈಗಲೂ ನಾವು ಹಾಗೇ ಇದ್ದೀವಿ. ಈಗ ಹೇಳ್ಬೇಕಂದ್ರೆ ಅವಾಗ ಬಂದ್ಬಿಟ್ಟು ಫೈವ್ ನೇಷನ್ ಪವರ್ ಅಂತ ಒಂದಿತ್ತು. ಆ ಫೈವ್ ನೇಷನ್ ಪವರ್ ಕೊಟ್ಟಾಗ ನೆಹರು ಬೇಡ ಅಂದ್ರು, ಅದು ಚೈನಾಗ ಹೋಯ್ತು. ಅವಾಗ ನಮ್ಮ ಹಿಂದೆ ಇದ್ದಿದ್ದೆಲ್ಲ ಜಪಾನ್ ಎಲ್ಲ ನೋಡಿ ಹೇಗಿದೆ ನೋಡಿ, ಜಪಾನ್ ಫುಲ್ ಬುಲೆಟ್ ಟ್ರೈನ್ ಓಡ್ತಾ ಇದೆ. ಇವಾಗ ಈ ಮೋದಿ ಬಂದ್ಮೇಲೆ ಲಾಂಚ್ ಮಾಡ್ತಾ ಇದ್ದಾರೆ. ಒಂದು ಕೆಪಾಸಿಟಿ ಇದೆ ಅವ್ರಿಗೆ. ಸುಮ್ಮನೆ ಹೊರದೇಶ ಹೋಗ್ತಾರೆ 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 ಅಂತ ಇವರು ಸುಮ್ಮನೆ ಹೇಳ್ತಾ ಇದ್ದಾರೆ ವಿರೋಧ ಪಕ್ಷಗಳು. ಏನಕ್ಕೆ ಹೋಗ್ತಾರೆ ಹೇಳಿ? ಇವತ್ತು ಸರ್ಜಿಕಲ್ ಸ್ಟ್ರೈಕ್ ಆಯಿತು, ಏರ್ ಸ್ಟ್ರೈಕ್ ಆಯಿತು. ಒಬ್ಬರು ಬಾಯ್ ಬಿಟ್ಟು ಏನಂದ್ರೆ ಏನಾದ್ರು ಆಪೋಸಿಟ್ ಮಾಡ್ತಾರೆ ಯಾರಾದ್ರು ಪಕ್ಕದ ಅಕ್ಕಪಕ್ಕದ ದೇಶ. ಈವನ್ ಚೈನಾನು ಸಪೋರ್ಟ್ ಮಾಡ್ತಾರೆ ಇಂಡಿಯಾ. ಏನಕ್ಕಂದ್ರೆ ಇವ್ರ ಕೆಪಾಸಿಟಿ ಇದೆ ಮೋದಿ ಅವರಿಗೆ. 5 ವರ್ಷದಲ್ಲಿ ಒಂದ್ ದಿವಸ ಇಲ್ಲಿ ತಗೊಂಡಿಲ್ಲ ಸರ್ ಅವರು. ಅವ್ರ ತಾಯಿ ಇವತ್ತು ಆಟೋ ರಿಕ್ಷಾಲ್ಲಿ ಓಡಾಡ್ತಾ ಇದ್ದಾರೆ. ಅವ್ರ ತಾಯಿ 500 ರೂಪಾಯಿಗೆ ಕ್ಯೂವಲ್ಲಿ ನಿಂತ್ಕೋರು ಬ್ಯಾಂಕಲ್ಲಿ ಅವ್ರ ತಾಯಿ. ಅವ್ರ ಬ್ರದರ್ಸ್ ಜೊತೆಗಿರೋರೆಲ್ಲ ವ್ಯಾಪಾರ ಮಾಡ್ತಾ ಇದ್ದಾರೆ. ಯಾರು ಕಾರಲ್ಲಿ ಓಡ್ತಾ ಇಲ್ಲ, ಸ್ವಂತ ಕಾರು ಇಲ್ಲ.
ಇವಾಗ ಈ ಏನು ನಾಮಿನೇಷನ್ ಮಾಡಿದ್ರೆ ಏನು ಸಂಬಳ ಇದೆ ಅದನ್ನೇ ಇದೆ, ಒಂದು ಕರಪ್ಷನ್ ಇದೆ ಅದರಲ್ಲಿ. ನಾವು ಈ ಇದ್ರನ್ನೇ ಕಂಟಿನ್ಯೂ ಆಗಬೇಕು. ಮುಂದಕ್ಕೆ ಫ್ಯೂಚರ್ ನಮ್ಮ ಮಕ್ಳಿಗೆಲ್ಲ ಒಳ್ಳೇದಾಗುತ್ತೆ. ನೋಟ್ ಬ್ಯಾನ್ ಮಾಡಿದ್ರು, ನೋಟ್ ಬ್ಯಾನ್ ಮಾಡಿದ್ದಕ್ಕೆ ನಮ್ಗೇನು ಲಾಯರ್ ಆಗಿಲ್ಲ, ನಾವು ಹಾಕಿರೋ ದುಡ್ಡೆಲ್ಲ ಎಲ್ಲ ಅದು ಕೊಟ್ಟವ್ರೆ ಬ್ಯಾಂಕಲ್ಲಿ. ನಮ್ಗೇನು ನಾವೇನು ಏನೋ ಒಂದು 2-3 ಸಲ ಲೇಟ್ ಆಗಿರ್ಬೇಕು ಅಷ್ಟೇ. ಎಲ್ಲ ದುಡ್ಡು ನಮ್ಗೆ ಬಂದಿದೆ, ನಾನು ತಗೊಂಡಿದ್ದೀನಿ. ನಾನು ಹಾಕಿರೋ 60,000 ರೂಪಾಯಿ ನಾನು ತಗೊಂಡಿದ್ದೀನಿ. ನಾನು ಶ್ರೀಮಂತರಿಗೂ ಹೋಗಿರ್ಬೇಕೇನೋ, ನಮ್ದೆಲ್ಲ ದುಡ್ಡು ಬಂದಿದೆ ನಮಗೆ.
ಸರಿ.
GST ಏನು ಪ್ರಾಬ್ಲಮ್ ಏನು ಆಗಿಲ್ಲ. GST ಕರೆಕ್ಟಾಗಿ ಎಲ್ಲ ಕಟ್ತಾ, ಟ್ಯಾಕ್ಸ್ ಕಟ್ತಾರಲ್ಲ, ಕರೆಕ್ಟಾಗಿ ಕಟ್ತಾ ಇದಾರೆ ಅಷ್ಟೇ.
ಸರಿ ಸರ್, ಮೋದಿ ಅವರು ಪ್ರಧಾನಿ ಯಾಕೆ ಆಗ್ಬೇಕು ಅನ್ನೋದಕ್ಕೆ ಕಾರಣ ಹೇಳಿದ್ರೆ, ರಾಹುಲ್ ಯಾಕೆ ಬೇಡ?
ರಾಹುಲ್ಗೆ NCC ಅಂದ್ರೆ ಏನೂ ಗೊತ್ತಿಲ್ಲ ಅಂದ್ರೆ ಏನು ಸರ್ ಅದು? ಅವ್ರಿಗೆ ಒಳ್ಳೆ ಯಾವ್ದು ಕಾಮಿಡಿ ಫಂಕ್ಷನ್ ಇಟ್ಬಿಟ್ಟು ಅವ್ರಿಗೆ ಅದಕ್ಕೆ ಅವ್ರಿಗೆ ಇದು ಕೊಡ್ಬೋದು ಅಷ್ಟೇನೆ. ಅವ್ರಿಗೆ ಕೆಪಾಸಿಟಿ ಇಲ್ಲ ಸರ್. ಅವ್ರು ಆಕ್ಚುಲಾಗಿ ಇಂಡಿಯಾದವರೇ ಇಲ್ಲ ಸರ್, ಇಟಾಲಿಯನ್ ಬ್ಲಡ್ ಅವ್ರದ್ದಿರೋದು. ಇಂಡಿಯಾನೇ ಇಲ್ಲ ಸರ್ ಅವ್ರು ನನ್ನ ಪ್ರಕಾರ. ಇಂಡಿಯಾದವರೇ ಇಲ್ಲ ನನ್ನ ಪ್ರಕಾರ. ಅವ್ರಿಗೆ ದೇಶಭಕ್ತಿ ಇಲ್ಲ ಸರ್. ದೇಶಭಕ್ತಿ ಯಾರೇ ಇದ್ದಾರೋ ಅವರೇ ನಮ್ಮ ದೇಶನ ಆಳ್ಬೇಕು ಸರ್. ನನ್ಗೆ ಗೊತ್ತಿರೋ ಥರ ದೇಶಭಕ್ತಿ ಇರ್ಬೇಕು ಮನುಷ್ಯನಿಗೆ, ಯಾರೇ ಇರಲಿ.
ಎಲೆಕ್ಷನ್ ಬಂದ್ರೆ ಕ್ರಿಶ್ಚಿಯನ್ ಎಲ್ಲ ಹಿಂದೂಗಳು ಆಗ್ಬಿಡ್ತಾರ.
ಹ್ಮ್ ಹ್ಮ್ ಎಲ್ಲಿಯವರು ನೀವು?
ನಾವ್ ಇಲ್ಲಿಯವ್ರೆ, ಪುಟಾಳಿಯವ್ರೆ.
ಎಲ್ಲಿಯವರು? ಯಾರಿಗೆ ನಿಮ್ ಬೆಂಬಲ, ಮೋದಿ ಅವ್ರಿಗ ರಾಹುಲ್ಗ?
ಮೋದಿ ಅವ್ರಿಗೆ ಗುರು, ನಾವು ಸಹಾಯಕ ಅಂತ ಮೋದಿ ಅವ್ರಿಗೇನೆ ಬೆಂಬಲ.
ಸಾಯ ತನಕ ಮೋದಿ ಅವ್ರಿಗೇನೆ.
ಈ ಸತಿ ಮೋದಿ ಬಂದಿಲ್ಲ ಅಂದ್ರೆ ನಮ್ಮ ಭಾರತ ದೇಶನ ಯಾರ ಕೈಯಲ್ಲೂ ಬದಲಾಯಿಸಕ್ ಆಗಲ್ಲ ಅಷ್ಟೇ. ನಮ್ಮ ದೇಶದ ಗತಿ 47ಕ್ಕೆ ಹಿಂದಕ್ಕೆ ಹೋಗ್ಬಿಡ್ತದೆ, ಮುಂದಕ್ಕಂತೂ ಒಂದ್ ಹೆಜ್ಜೆ ಇಡಲ್ಲ.
ಸರ್ ತಾವೆಲ್ಲಿವರು?
JP Nagar.
JP Nagar.
ನಾನು ಇವ್ರದ್ದಲ್ಲ, ನಾನು ಬೇರೆ ಬೇರೆ ಬೇರೆ.
ನೀವು ಬೇರೆ ಇದು ಬರ್ತೀರಾ, ಪರವಾಗಿಲ್ಲ ಹೇಳಿ. ನಮ್ಮ ದೇಶಕ್ಕೆ ಪ್ರಧಾನಿ ಯಾರಾಗಬೇಕು?
ಡೆಫಿನೆಟ್ ಆಗಿ ಮೋದಿಯವರು ಬರಬೇಕು.
ಡೆಫಿನೆಟ್ ಆಗಿ ಮೋದಿ ಅವರಾಗಬೇಕು. ಯಾಕೆ?
ಅವರು ಪಕ್ಕಾ ದೇಶ ಪ್ರೇಮಿ, ಅವ್ರು ಬರಲೇಬೇಕು. ಗೊತ್ತಾಯ್ತಲ್ಲ, ಈ ರಾಹುಲ್ ಹೇಳೋ ಥರ ಕೆಲಸ ಎಲ್ಲ ಆಗಲ್ಲ. ಸುಳ್ಳು ಅದರಲ್ಲಿ ಇದ್ದಾರೆ ಅವನ ಮನುಷ್ಯ ಅಲ್ವಾ? ಅವರಿಗೆಲ್ಲ ತಾಕತ್ತಿದೆ ಸರ್ ದೇಶನ ರೂಲ್ ಮಾಡೋಕ್ಕೆ. ಈ ಭಾರತ ಒಂದ್ ಕಡೆ ಪಾಕಿಸ್ತಾನ, ಒಂದ್ ಕಡೆ ಚೈನಾ, ಏನದು ಅಲ್ವಾ? ಅವರನ್ನೆಲ್ಲ ಟ್ಯಾಕಲ್ ಮಾಡೋಕ್ಕೆಲ್ಲ ಇವರಿಗೆಲ್ಲ ಆಗಲ್ಲ ಸರ್. ಮೋದಿ ಒಬ್ಬ ಮನುಷ್ಯ. ನಾಳೆ ಮೋದಿ ಆದ್ಮೇಲೆ ಇನ್ನೊಂದು ಮೋದಿ ಬರ್ಬೋದು, ಬರಬೇಕು. ದೇಶಭಕ್ತಿಯಿಂದ ಹೇಳ್ತಾ ಇದ್ದೀನಿ, ದೇಶಭಕ್ತಿಯಿಂದ ಹೇಳ್ತಾ ಇದ್ದೀನಿ. ಚಿಕ್ಕ ವಯಸ್ಸಿಂದ ದೇಶಭಕ್ತಿ ಜೀವನ ಮಾಡ್ತಾ ಇದ್ದೀನಿ ನಾನು. I am proud of I am an Indian, I am ಭಾರತೀಯನು ಒಂದು ಪ್ರೌಡ್ ಆಫ್ ಇದೆ. ಬರಲೇಬೇಕು. <laughs>
ಎಸ್ ವೀಕ್ಷಕರೇ, ಇದಿಷ್ಟು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮತದಾರರ ಮಾತಾಗಿತ್ತು. ಮತ್ತಷ್ಟು ಸಿಲಿಕಾನ್ ಸಿಟಿಯ ಜನರ ಅಭಿಪ್ರಾಯ ಏನಿದೆ, ಯಾರನ್ನ ಪ್ರಧಾನಿ ಆಗ್ಬೇಕು ಅಂತಾರೆ, ಅವರ ಕ್ಷೇತ್ರಕ್ಕೆ ಯಾರನ್ನ ಸಂಸದರಾಗಬೇಕು ಅಂತ ಬಯಸ್ತಾರೆ, ಎಲ್ಲ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನೋಡ್ತೀರಿ karnataka tv, ಇದು ಕನ್ನಡಿಗರ ಧ್ವನಿ.